ಗೈಸ್, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮೋಹನ್ ಮಾತಾಡ್ತಿದ್ದೀನಿ. ನೀವು ನೋಡ್ತಾ ಇರೋದು Mohan Finance Academy. ಓಕೆನಾ? ಇದು ನನ್ನ ಮೊದಲನೇ ವಿಡಿಯೋ. ಯಾವುದ್ರ ಬಗ್ಗೆ ಅಂದರೆ ಷೇರು ಮಾರುಕಟ್ಟೆ ಅಂದರೆ ಏನು, ಶೇರು ಮಾರ್ಕೆಟ್ ಹೇಗೆ ಕೆಲಸ ಮಾಡುತ್ತದೆ ಅನ್ನೋದನ್ನ ಬಗ್ಗೆ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ನನ್ನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಇಡೀ ಕರ್ನಾಟಕ ಫುಲ್ಲು ಶೇರು ಮಾರ್ಕೆಟ್ ಬಗ್ಗೆ ಎಷ್ಟು ಜನ ಐಡಿಯಾ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಒಂದು ಐಡಿಯಾ ಕೊಡೋಣ, ಒಂದು ಅರಿವು ಮೂಡಿಸೋಣ ಅಂತ ನನ್ನ ಉದ್ದೇಶ. ಶೇರ್ ಮಾರ್ಕೆಟ್ ಹೇಗೆ ನಡೀತದೆ, ಅದರೊಳಗೆ ಹೇಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೇಗೆ ಸೇಫಾಗಿ ನಾವು ಪ್ರಾಫಿಟ್ ಮಾಡ್ಕೊಂಡು ಹೊರಗೆ ಬರಬೇಕು ಅನ್ನೋದ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟು ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ಶೇರ್ ಮಾರ್ಕೆಟ್ ಅಂದರೆ ಏನು ಅನ್ನೋದು ನಾವು ತಿಳ್ಕೊಳ್ಳೋಣ. ಸೊ ಯಾಕೆ ಫಸ್ಟು ನಾವು ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕ್ಬೇಕಪ್ಪ? ಸೊ ತುಂಬ ಜನ ಹೇಳಿದ್ದಾರೆ ಇದೊಂದು ಗ್ಯಾಮ್ಲಿಂಗು, ಸೊ ಇದೊಂದು ಒಂಥರ ಜೂಜಾಟ, ಸೊ ಎಲ್ಲ ಹೇಳ್ತಾರೆ. ಸೊ ಅವ್ರವ್ರ ಪಾಯಿಂಟ್ ಆಫಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಸೊ ಯಾಕಂದ್ರೆ ಅವ್ರು ಕಳ್ಕೊಂಡಿರ್ತಾರೆ ಅಥವಾ ಜೂಜಾಡಿರ್ತಾರೆ ಅಥವಾ ಗ್ಯಾಮ್ಲಿಂಗ್ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರುಗಳನ್ನ ಪಾಯಿಂಟ್ ಆಫ್ ಅಲ್ಲಿ ಅದು ಏನು ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಸೊ ನನ್ನ ಪಾಯಿಂಟ್ ಆಫ್ ಅಲ್ಲಿ ಇದು ಏನಪ್ಪ ಅಂದರೆ ಒಂದು ತುಂಬ ಸೇಫೆಸ್ಟು ಬಿಸ್ನೆಸ್ ಅಂತ ಹೇಳ್ತೀನಿ ನಾನು. ಓಕೆನಾ? ಇದು ತುಂಬ ಒಳ್ಳೆ ಬಿಸ್ನೆಸ್ ಅಂತ ಹೇಳ್ತೀನಿ. ಸೊ ಹೇಗಪ್ಪ ಇದು ವರ್ಕ್ ಆಗತ್ತೆ ಅನ್ನೋದು ಫಸ್ಟ್ ಹೇಳ್ತೀನಿ. ಆಮೇಲೆ ಹೇಗೆ ಇದು ಬಿಸ್ನೆಸ್ ಆಗಿ ನಾವು ನಡ್ಸ್ಕೊಂಡು ಹೋಗೋದು ಅನ್ನೋದನ್ನ ನಿಮಗೆ ಬರೋ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟು ಒಂದು ತಿಳ್ಕೊಳ್ಳಿ, ಶೇರ್ ಮಾರ್ಕೆಟ್ ಅಂದರೆ ಏನು ಅಂದರೆ, ಒಂದು ತುಂಬ ದೊಡ್ಡ ಕಂಪ್ನಿ ಇರುತ್ತೆ, ಒಂದು ಒಳ್ಳೆ ದೊಡ್ಡ ಕಂಪ್ನಿ ಇರುತ್ತೆ. ಆ ಕಂಪ್ನಿ ಏನು ಮಾಡುತ್ತೆ, ಒಂದು ಫ್ಯಾಕ್ಟ್ರಿಯನ್ನು ಇಟ್ಕೊಂಡಿರುತ್ತೆ. ಸೊ ಆ ಫ್ಯಾಕ್ಟ್ರಿಯಲ್ಲಿ ಒಂದು 100 ಜನ ಅಥವಾ 1000 ಜನ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಆ ಕಂಪ್ನಿ ಏನು ಅಂದ್ಕೊಳ್ಳುತ್ತಂದರೆ, ಒಂದು ಪ್ರೊಡಕ್ಷನ್ ಮಾಡೋ ಒಂದು ಪ್ರಾಡಕ್ಟು, ಒಂದು ಯಾವ ಕಂಪ್ನಿಯಪ್ಪ ಅಂತ ಹೇಳಿದ್ರೆ ಒಂದು ಬೇಕ್ರಿ ಇಟ್ಕೊಳ್ಳೋಣ, ರೈಟ್? ಒಂದು ಬೇಕ್ರಿ ಇಟ್ಕೊಳ್ಳೋಣ. ಆ ಬೇಕ್ರಿ ನಮ್ಮ ಒಂದು ಇಲ್ಲಿ ಈಗ ನಾವು ಆಲ್ರೆಡಿ ನಮ್ಮ ಒಂದು ಬೇಕ್ರಿಲಿ ಒಂದು 100 ಜನ ಕೆಲಸ ಮಾಡ್ತಾರೆ, ನಂದೊಂದು ಫ್ಯಾಕ್ಟ್ರಿ ಇದೆ. ಸೊ ಇವು ನಾವು ಏನು ಅಂದ್ಕೊತಾರೆ ಅಂದರೆ ಆ ಓನರು, ಸೊ ನಾನು ಕರ್ನಾಟಕ ಫುಲ್ ಒಂದು 4-5 ಬ್ರಾಂಚ್ ಓಪನ್ ಮಾಡಬೇಕು, 4-5 ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂತ ಅಂದ್ಕೊತಾರೆ. ಸೊ ಅವ್ರು ಏನು ಮಾಡ್ತಾರೆ ಅವಾಗ, ಆ ಥರ ಓಪನ್ ಮಾಡ್ಬೇಕಂದಾಗ 4-5 ಕಡೆ ಫ್ಯಾಕ್ಟ್ರಿ ಓಪನ್ ಮಾಡ್ಕೊಂಡು ಸ್ವಲ್ಪ ದುಡ್ಡು ಬೇಕಲ್ವಾ. ಸೊ ಇವ್ರು ಏನು ಮಾಡ್ತಾರೆ, ಇವರ ಒಂದು ಬೇಕ್ರಿನ ಸಣ್ಣ ಸಣ್ಣ ಭಾಗವಾಗಿ ಮಾಲೀಕತ್ವವನ್ನು ಶೇರಾಗಿ ಕನ್ವರ್ಟ್ ಮಾಡಿ ಅದನ್ನ ಸೆಲ್ ಮಾಡ್ತಾರೆ. ಹೇಗಂದರೆ, ಈಗ ಒಂದು ಕಂಪ್ನಿಯಲ್ಲಿ ಸಣ್ಣ ಒಂದು 100 ಶೇರನ್ನು ಭಾಗ ಮಾಡ್ತಾರೆ. ಸೊ ಸಣ್ಣ ಸಣ್ಣ ಭಾಗನ ಸೆಲ್ ಮಾಡ್ತಾರೆ. ಸೊ ಇದನ್ನ ಡೈರೆಕ್ಟಾಗಿ ಸೆಲ್ ಮಾಡ್ಬೋದಾ, ಅಥವಾ ಇವರು ಯಾವುದೋ ಒಂದು ಕಂಪ್ನಿ ಡೈರೆಕ್ಟಾಗಿ ಬಂದು ಸೆಲ್ ಮಾಡೋಕ್ಕಾಗತ್ತಾ? ಸೊ ಆಗಲ್ಲ. ನಾವು ನಮ್ಮ ಇಂಡಿಯಾದಲ್ಲಿ ಏನಾಗುತ್ತೆ ಅಂದರೆ, ಎರಡು ಎಕ್ಸ್ಚೇಂಜ್ ಅಂತ ಇದೆ, ಒಂದು NSE, ಒಂದು BSE. So ಇದರ ಅಡಿಯಲ್ಲಿ ಬಂದಾಗ ಅವ್ರುಗಳನ್ನ ರೂಲ್ಸ್ಗಳನ್ನ ನೋಡಿಕೊಂಡು, ಅವರ ರೆಗ್ಯುಲೇಷನ್ಗಳನ್ನ ನೋಡಿಕೊಂಡು ಆ ನಂತರದಲ್ಲಿ ಈ ಕಂಪ್ನಿನ ಲೀಸ್ಟ್ ಮಾಡೋಕ್ಕೆ ಬಿಡ್ತಾರೆ. ಲೀಸ್ಟ್ ಅಂದರೆ ಏನಂದರೆ IPO ಅಂತ ಆಲ್ರೆಡಿ ಕೇಳಿರ್ತೀರ, ಕೇಳಿಲ್ಲ ಅಂದರೆ ನಾನು ಬರೋ ದಿನಗಳು ಹೇಳ್ತೀನಿ. IPO ಅಂದರೆ ಏನು ಹೇಳ್ತೀನಿ, ಲೀಸ್ಟ್ ಮಾಡೋದು ಹೇಗೆ ಅವೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ಇವ್ರು ಏನು ಮಾಡ್ತಾರೆ, ಒಂದು ಕಂಪ್ನಿ ಬಂದು ಈ ಬೇಕ್ರಿ ಬಂದು ನ್ಯಾಷನಲ್ ಎಕ್ಸ್ಚೇಂಜಲ್ಲಿ ಲೀಸ್ಟ್ ಮಾಡುತ್ತೆ ತನ್ನ ಕಂಪ್ನಿನ. ನನ್ನ ಒಂದು ಕಂಪ್ನಿ ಇದೆ, ಸೊ ನನ್ನ ಕಂಪ್ನಿ ವ್ಯಾಲ್ಯೂ ಬಂದು ಒಂದು 1000 ಕೋಟಿ ಇದೆ. ಸೊ ನಾನು ಇನ್ನೂ ಒಂದು 4 ಫ್ಯಾಕ್ಟ್ರಿ ಓಪನ್ ಮಾಡ್ಕೊತಿದ್ದೀನಿ. ಸೊ ಹಾಗಾಗಿ ನನಗೆ ಫಂಡಿಂಗ್ ಬೇಕು. ನನ್ನ ಕಂಪ್ನಿಯ ತುಂಡು ಭಾಗಗಳು ಅಂದರೆ ಅದನ್ನು ತುಂಡು ಸಣ್ಣ ಸಣ್ಣ ಭಾಗ ಶೇರ್ಗಳನ್ನ ನಾನು ಸೆಲ್ ಮಾಡ್ತೀನಿ. ಯಾರಿಗೆ ಸೆಲ್ ಮಾಡ್ತೀಯಪ್ಪ? ಸಾರ್ವಜನಿಕರಿಗೆ, ಅಂದರೆ ಜನಗಳಿಗೆ ನಾನು ಸೆಲ್ ಮಾಡ್ತೀನಿ. ಅದಕ್ಕಾಗಿ ನಿಮ್ಮ ರೆಗ್ಯುಲೇಷನ್ಗೆ ನಾನು ನಿಮ್ಮಲ್ಲಿ ಬಂದಿದ್ದೀನಿ, ನಿಮ್ಮ ರೂಲ್ಸ್ಗಳನ್ನ ನಾನು ಒಪ್ಪಿಕೊಂಡು ನನ್ನ ಶೇರ್ಗಳನ್ನ ಸೆಲ್ ಮಾಡ್ತೀನಿ. ಸೊ ಆಯಿತು ಅಂತೇಳಿ NSEನೂ ಒಂದು ಪರ್ಮಿಷನ್ ಕೊಡುತ್ತೆ. ಆ ನಂತರದಲ್ಲಿ ಇದನ್ನ ಸೆಲ್ ಮಾಡ್ತಾರೆ. ಸೆಲ್ ಮಾಡಿದಾಗ ಇಲ್ಲಿ ಯಾರು ತಗೊಳ್ತಾರಪ್ಪ ಅಂದರೆ ಸಾರ್ವಜನಿಕರು ನಾವು ತಗೋಬೋದು. ಇದರೊಳಗೆ DI ಅಂತ ಹೇಳ್ತಾರೆ, ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಟ್ಸ್ ಅಂತ, ಅವ್ರು ಸಹ ಬೈ ಮಾಡ್ತಾರೆ. ಮ್ಯೂಚುವಲ್ ಫಂಡ್ ಬೈ ಮಾಡ್ತಾರೆ. FSSAI ಅಂದರೆ ಫಾರಿನ್ ಇನ್ವೆಸ್ಟ್ಮೆಂಟ್ ಅಂತ, ಅವರು ಬೈ ಮಾಡ್ತಾರೆ. ಇದರೊಳಗೆ ನಾವು ಇದನ್ನ ಹೇಗೆ ನಡೆಯುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಒಂದು ಬೇಕ್ರಿ ಇದೆ. ಸೊ ಅವರು ದೊಡ್ಡದಾಗಿ ಮಾಡ್ಬೇಕಂತೇಳಿ ಒಂದು ಅವ್ರದ್ದು ಆಲ್ರೆಡಿ 1,000 ಕೋಟಿ ಇದೆ, ಇನ್ನೊಂದು 5,000 ಕೋಟಿ ಬೇಕಂತ ನಮ್ಮ ಬಳಿ ಬಂದರು ನಾವು ಸಣ್ಣ ಸಣ್ಣ ಶೇರ್ನ ತಗೊಳ್ತೀವಿ. ಇದನ್ನು ತಗೊಂಡು ಹೋದಾಗ ಅವರ ಫಸ್ಟು ಅವರಿಗೆ ಬೇಕಾಗಿರೋದು ಒಂದು ಇದೆ, ಇಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಓಕೆನಾ. ಈಗ ಶೇರ್ಗಳನ್ನ ಸಣ್ಣ ಸಣ್ಣ ಭಾಗ ಮಾಡಿ ನಮಗೆ ಸೆಲ್ ಮಾಡಿದ ನಂತರ ಸೊ ಆ ಫ್ಯಾಕ್ಟ್ರಿ ಈಗ ಒಂದು ಶಿವಮೊಗ್ಗದಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಎರಡನೇದು, ಮೂರನೇದು ಸಾಗರ, ನಾಲ್ಕನೇದು ದಾವಣಗೆರೆ, ಐದನೇದು ಬೆಂಗಳೂರು. ಸೊ ಈಗ ಅವ್ರ ಹತ್ರ 5 ಫ್ಯಾಕ್ಟ್ರಿ ಆಗ್ತವೆ, ಓಕೆನಾ. ಈ ಕಂಪ್ನಿ ಲಾಸ್ ಆದರೂ ಅಥವಾ ಲಾಭ ಮಾಡಿದ್ರೂ ಇದು ಯಾರಿಗೆ ಹೊಡೆತ ಬೀಳುತ್ತಪ್ಪ ಅಂದರೆ ಶೇರನ್ನು ತಗೊಂಡಿರೋರಿಗೆ, ಶೇರ್ ಹೋಲ್ಡರ್ಸಿಗೆ, ಓಕೆನಾ. ಅಂದರೆ ನಮ್ಮ ಸಾರ್ವಜನಿಕರಿಗೆ ನಮಗೆ ಹೊಡೆತ ಬೀಳುತ್ತೆ. ಕಂಪ್ನಿ ಮೇಲೋದರೂ ನಮಗೆ ಲಾಭ, ಅಥವಾ ಕೆಳಗೆ ಬಂದರೂ ನಮಗೆ ನಷ್ಟ ಆಗುತ್ತೆ. ಸೊ ಈ ಥರ ಕೆಲಸ ಮಾಡುತ್ತೆ ಶೇರ್ ಮಾರ್ಕೆಟ್. ಒಂದು ಶೇರ್ ಅನ್ನೋದು ಹೀಗೆ, ಶೇರ್ ಮಾರ್ಕೆಟ್ ಅಂದರೆ ಇಷ್ಟೇ. ಒಂದು ಕಂಪ್ನಿ ಬೆಳಿಬೇಕಂದಾಗ ಅವರಿಗೆ ಫಂಡಿಂಗ್ ಬೇಕು. ಫಂಡಿಂಗ್ ಬೇಕಾಗಿರೋ ಕಾರಣದಿಂದ ಸಾರ್ವಜನಿಕಗಳಿಗೆ ಬರ್ತಾರೆ, ಸಣ್ಣ ಸಣ್ಣ ಭಾಗಗಳ ಶೇರ್ಗಳನ್ನ ಸೆಲ್ ಮಾಡ್ತಾರೆ. ಆ ಅಮೌಂಟನ್ನು ತೆಗೆದುಕೊಂಡು ಅವರ ಫ್ಯಾಕ್ಟ್ರಿಯನ್ನು ಸ್ಪ್ರೆಡ್ ಮಾಡ್ತಾರೆ, ದೊಡ್ಡದು ಮಾಡ್ತಾರೆ. ಆ ನಂತರದಲ್ಲಿ ಫ್ಯಾಕ್ಟ್ರಿ ದೊಡ್ಡದಾದಾಗ ಪ್ರೊಡಕ್ಷನ್ ದೊಡ್ಡದಾಗತ್ತೆ. ಪ್ರೊಡಕ್ಷನ್ ದೊಡ್ಡದಾದಾಗ ಅದನ್ನ ಸೇಲ್ ಮಾಡಿ ಅದರೊಳಗೆ ಬರೋ ಲಾಭಾಂಶಗಳನ್ನ ಶೇರ್ ಹೋಲ್ಡರ್ಸ್ಗಳಿಗೆ ಕೊಡ್ತಾರೆ. ಅಂದರೆ ಒಂದು ಈ ಸಲ 1,000 ಕೋಟಿ ಮಾಡ್ತಂದರೆ ತನ್ನ ಶೇರ್ ಹೋಲ್ಡರ್ಸ್ ಎಷ್ಟಿದಾರೋ ಅವರಿಗೆ ಇಷ್ಟು ಪರ್ಸೆಂಟ್ ಅಂತ ಅವರಿಗೆ ಕೊಡ್ತಾರೆ. ಇದ್ರ ನಡುವೆ ಡಿವಿಡೆಂಟು ಇವೆಲ್ಲ ಇದೆ, ಬರೋ ದಿನಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಶೇರ್ ಮಾರ್ಕೆಟ್ ಹೀಗೆ ಕೆಲಸ ಮಾಡುತ್ತೆ. ಒಂದು ಕಂಪ್ನಿ ಇದೆ, ಸೊ ಆ ಕಂಪ್ನಿ ದೊಡ್ಡ ಮಾಡಬೇಕು, ಹಾಗಾಗಿ ಅದನ್ನ ಶೇರ್ ಹೋಲ್ಡರ್ಸನ್ನಾಗಿ ಸಣ್ಣ ಸಣ್ಣ ಭಾಗಗಳು ಶೇರ್ ಮಾಡ್ತಾರೆ. ಸೊ ಆವಾಗ 4 ಕಡೆ ಪ್ರೊಡಕ್ಷನ್ ಆಗುತ್ತೆ. ಸೊ 4 ಜಾಗದಲ್ಲಿ ಫ್ಯಾಕ್ಟ್ರಿ ಓಪನ್ ಆಗುತ್ತೆ. ಇನ್ನು ಪ್ರೊಡಕ್ಷನ್ ಜಾಗ ಸಿಗ ಅದರಿಂದ ನಮಗೆ ಲಾಭಗಳು ಬರುತ್ತದೆ. ಇದರೊಳಗೆ ನಾವು ಸೇಫಾಗಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ಇದರೊಳಗೆ ಹೇಗೆ ನಾವು ಪ್ರಾಫಿಟ್ನ ಮಾಡ್ತಾ ಹೋಗೋದನ್ನು ಬರೋ ದಿನಗಳಲ್ಲಿ ಹೇಳ್ತೀನಿ. ಹಾಗೂ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬು ಫಾಲೋ ಮಾಡ್ಕೊಂಡ್ರೆ ಮಾತ್ರ ನಾನು ನೆಕ್ಸ್ಟ್ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಕರೆಕ್ಟಾಗಿ ಹೇಳಿದ್ದೀನಿ ಅಂದ್ಕೊಳ್ತೀನಿ. ತುಂಬ ಸಿಂಪಲ್ಲಾಗಿ ಅರ್ಥ ಆಗಲಿಲ್ಲ ಅಂದರೆ ಮತ್ತೊಮ್ಮೆ ಕಮೆಂಟ್ ಮಾಡಿ, ಮತ್ತೊಂದು ವಿಡಿಯೋ ಇನ್ನೂ ಕ್ಲಿಯರಾಗಿ ಮಾಡ್ತೀನಿ, ಇನ್ನೂ ಅರ್ಥವಾಗೋ ಥರ ನಾನು ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಸೊ ಬರುವ ದಿನಗಳಲ್ಲಿ ಇನ್ನೂ ಶೇರ್ ಮಾರ್ಕೆಟಲ್ಲಿ ನಿಮಗೆ ಯಾವುದ್ರ ಬಗ್ಗೆ ನಿಮಗೆ ವಿಡಿಯೋ ಬೇಕನ್ನೋದನ್ನ ಕಮೆಂಟ್ ಮಾಡಿ, ಖಂಡಿತ ಆ ವಿಡಿಯೋನೂ ಸಹ ನಾನು ಮಾಡ್ತೀನಿ. ಸೊ ಕೊನೆಯದಾಗಿ ಒಂದೇ, ಫಾಲೋ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆವಾಗ ನೀವು ಸಬ್ಸ್ಕ್ರೈಬು ಫಾಲೋ ಮಾಡಿದರೆ ಮಾತ್ರ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆವಾಗ ನೆಕ್ಸ್ಟ್ ಬರೋ ದಿನಗಳಲ್ಲಿ ಇನ್ನೂ ಮೋರ್ ವೀಡಿಯೋಸ್ನ ನೀವು ನೋಡ್ಬೋದು. ಸೊ ಧನ್ಯವಾದಗಳು.